Good morning, welcome back to my YouTube channel. ಇದು ನಾನು ನಿಮ್ಮ ಶ್ವೇತಾ ನಾಯ್ಡು. ಆ್ಯಕ್ಚುಲಿ ಇವತ್ತು ಈವ್ನಿಂಗ್ ಆರ್ಡರ್ ಇದೆ. ಬೆಳಗ್ಗೆನೇ ಹಳದಿ ಶಾಸ್ತ್ರ ಡೆಕೋರೇಷನ್ ಇತ್ತು. ನಮ್ಮ ಹಸ್ಬೆಂಡ್ ಮತ್ತು ಹುಡುಗನ ಕರ್ಕೊಂಡು ಹೋಗಿದ್ದಾರೆ ಬಾಲುನ. ಸೊ ವಿಷ್ಣುಗೆ ರೆಡಿ ಮಾಡಿಬಿಟ್ಟು ಕಳ್ಸೋಣ ಅಂತ ಅಂದೆ. ಈವ್ನಿಂಗ್ ಮೆಹಂದಿ ಆರ್ಡ್ರ್ ಇದೆ, ಸೊ ಅದನ್ನು ಮುಗಿಸ್ಕೊಬೇಕು.
ಬೆಳಗ್ಗೆನೇ ಹೋಗ್ಬಿಟ್ಟು ಬಾಲು ಮತ್ತು ಆನಂದ್ ಮಾಮ ಇಬ್ಬರೂ ಆ ಡೆಕೋರೇಷನ್ ಮುಗಿಸ್ಕೊಂಬಂದರು. ನಾವು ಹೋಗೋಕ್ಕಾಗಲಿಲ್ಲ, ಸೊ ಹಾಗಾಗಿ.
ಸುಮ್ಮನಿರಲ್ಲ, ಮೇಕೆ ಮೇದಂಗೆ ಮೇಯ್ತಿರೋದೇ ಕೆಲಸ.
ತಿನ್ನೋದು ಇಲ್ಲ, ತಿನ್ನೋದು ಕಂಡ್ರೆ ಸಹಿಸ.
ಎಲ್ಲಿಗೆ ಹೋಗ್ತಿದ್ಯಾ ವರುಣ್ ಇವಾಗ?
ಊರು ತಿರ್ಕೊಂಬರಕ. ನಿನ್ ಫುಲ್ ಪುತ್ರನ್ ಪೀಸ್ ಕಟ್ಟಕ್ಕೆ.
ಹೇಳು ಪೇರೆಂಟ್ಸ್ ಅಂತ.
ಹಾಂ.
ನೀವ್ಯಾರು ಅಂದ್ರೆ ಪೇರೆಂಟ್ಸ್ ಅಂತ ಹೇಳು.
ಹಾಂ, ಮೊದಲೇ ಊರಲ್ಲಿರೋವೆಲ್ಲ ಅಂಕಲ್ ಅಂಕಲ್ ಅಂತ ಕರೀತವೆ. ಇನ್ನು ಮುಗ್ದೇ ಹೋಯ್ತು, ಆ ಅಮ್ಮನು ಅಂಕಲ್ ಅಂದ್ಬಿಡ್ತು.
ತಾಳೆ, ನಾನು ತಿನ್ಕೊಂಡು ಹೋಗು. ಸರಿ, ಬಾಯ್.
ಬಾಯ್.
ಏನು ಬೈಕ್ ತಗೊಂಡು ಹೋಗ್ತಾ, ಸ್ಕೂಟಿನಾ?
ವರುಣ್ ಹೋಗಿ ಫೀಸ್ ಕಟ್ ಬಂದಾಯಿತು. ಇವಾಗ ನಾವು ಆ್ಯಕ್ಚುಲಿ ಹೋಗ್ತಿರೋದು ಚಿಕ್ಕಪೇಟೆಯಲ್ಲಿ ಸ್ವಲ್ಪ ಪರ್ಚೇಸಿಂಗ್ ಇದೆ. ಸೊ ಹಾಗಾಗಿ ಚಿಕ್ಕಪೇಟೆ ಹೊರಡ್ತಾ ಇದ್ದೀವಿ.
ಸರಿ.
ಯಾರು?
ಗಣ್ಯನ. ಇನ್ ಬೇರೆ ಯಾರು ಇಲ್ಲ ಹೋಗೋದಾರಿಲ್ಲಿ.
ಏನಂತ ಹೇಳ್ದೆ ನಾನು?
ಹೋದ್ರು ಹೋಗಿ ಕಟ್ಬಿಟ್ಟು ಚೇಂಜ್ ಮಾಡ್ತೀನಿ.
ತಳ್ಳು ಒಳ್ಳು.
ನನ್ನ ಗಾಡಿ ಸೆಕೆಂಡ್ ಟೈಮ್ ಪೆಟ್ರೋಲ್ ಖಾಲಿಯಾಗಿದೆ. ಇಷ್ಟು ವರ್ಷದಲ್ಲಿ ನಾನು ಯಾವತ್ತೂ ಅದು ಕೈ ಕೊಟ್ಟಿಲ್ಲ. ನಾನು ಆ್ಯಕ್ಚುಲಿ ನನ್ನ ಗಾಡಿ ತೊಗೊಂಡು ಆ್ಯಕ್ಚುಲಿ ನನ್ನ ಮಗ ಹುಟ್ಟೋದಕ್ಕೂ ಮುಂಚೆ, ನನ್ನ ಪ್ರೆಗ್ನೆನ್ಸಿನಲ್ಲಿ ಗಾಡಿ ಕೊಡಿಸಿದ್ದೆ ಅದನ್ನು ನನಗೆ. ಸಾರಿ, ಕಾಲ್ ಬಂತು. ದೀಕ್ಷು ಕಾಲ್ ಮಾಡಿದರು. ಅವ್ರ ಮೇಕಪ್ ಇಷ್ಟ ಆಗಿ ಒಂದಿಬ್ಬರು ಮೂವರು ನಂಬರ್ ಕೇಳಿದ್ದಾರೆ. ಸೊ ರೆಫರೆನ್ಸ್ ಕಾಲ್ ಕೊಡ್ತೀನಿ, ಮಾತಾಡಿ ಅಂತ ಕಾಲ್ ಮಾಡಿದರು. ಸೊ ಅದು ಮಾತಾಡಿದ್ದೆ. ಓಕೆ. ಆ್ಯಂಡ್ ಗಾಡಿ ತೊಗೊಂಡು ಎಷ್ಟು ವರ್ಷ ಆಯಿತು? ನನ್ನ ಮಗಂಗೆ ಇವಾಗ 8 ವರ್ಷ. ನಾನು ಅದಕ್ಕೂ ಮುಂದೆ 9 ತಿಂಗಳು ಮುಂಚೆ ತೊಗೊಂಡಿದ್ದು, 8 ತಿಂಗಳು ಮುಂಚೆ. ಸೊ ಹತ್ತತ್ರ 9 ವರ್ಷ ಆಗಿದೆ ಅಂದ್ಕೊಳ್ಳಿ. 9 ವರ್ಷದ ಗಾಡಿ ಇವತ್ತಿನವರೆಗೂ 2 ಸತಿ ಪೆಟ್ರೋಲ್ ಖಾಲಿಯಾಗಿ ರೋಡ್ ಮಧ್ಯದಲ್ಲಿ ಕೈ ಕೊಟ್ಟಿದೆ. ಇವತ್ತಿನ ತನಕ ಬೇರೆ ಎಲ್ಲೂ ಕೈ ಕೊಟ್ಟಿಲ್ಲ ನನಗದು.
ನನ್ನ ಫೋನ್ಗಿಂತ ನಿಂದೇ ಚೆನ್ನಾಗೈತೆ.
ಬ್ಯಾಕ್ ಕ್ಯಾಮ್ರಾ ಕ್ಲಾರಿಟಿ ಚೆನ್ನಾಗಿ ಕಾಣಿರೋದು.
ಆ್ಯಂಡ್ ಅದಕ್ಕೋಸ್ಕರನೇ ಸೆಂಟಿಮೆಂಟ್ಸ್ ಅಂತ ನನ್ನ ಹಸ್ಬೆಂಡ್ ಹಂಗೆ ಹೇಳ್ತಿರ್ತಾರೆ, ಸೆಕೆಂಡ್ಸಿಗೆ ಕೊಟ್ಬಿಟ್ಟು ಒಂದು ಹೊಸ ಗಾಡಿ ತೊಗೊಬಿಡೋಣ ಅಂತ.
ಹಾ, ಅಂದ್ರೆ ನಾನು ಚೆನ್ನಾಗಿಲ್ಲ ಅಂತ ಓಪನ್ ಆಗಿ ಹೇಳ್ತಾ ಇದೀಯಾ.
ಯಾಕಂದರೆ ಮೈಲೇಜ್ ಎಲ್ಲ ತುಂಬ ಕಮ್ಮಿ ಆಗಿಬಿಟ್ಟಿದೆ. ಆ್ಯಂಡ್ ನನಗೆ ಅದನ್ನ ಮಾರೋದಕ್ಕೆ ಇಷ್ಟ ಇಲ್ಲ. ನಮ್ಮ ಮಮ್ಮಿನೇ ಕೇಳ್ತಿದ್ದಾರೆ, ಸೊ ಮಮ್ಮಿಗೆ ಕೊಟ್ಬಿಡೋಣ ಕಲಿಯೋದಕ್ಕೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನೋಡೋಣ ಹೆಂಗಾಗತ್ತೆ ಅಂತ. ಬರೀ 20-25 ರುಪೀಸ್ ಇತ್ತು ಎಳ್ನೀರು ಅಂದ್ಬಿಟ್ಟು, ಏ ಬಾರೋ ಕುಡಿಯೋಣ ಅಂದ್ಬಿಟ್ಟು ಕುಡ್ಕೊಂಡು ಹೋದ್ವಿ.
ಮರೆ ಮಾಡ್ಕೊಂಡ್ ಕುಡಿತಿದ್ಯಾ? ಮರೆ ಮಾಡ್ಕೊಂಡ್ ಕುಡಿತಾ ಇದ್ಯಾ?
ಎತ್ತಾಯ್ಕರ್ನ.
ಎಲ್ಲೋ ಇಲ್ಲಿ ರೆಗ್ಯುಲರ್ ಶಾಪ್ ಒಂದಿದೆ.
Excuse me.
ಮೇಡಮ್, ಪ್ಲೇನ್ನಲ್ಲಿ ಸಿಗುತ್ತೆ, ಪ್ಲೇನ್ ಕಲರ್ಸ್.
ಪ್ಲೈನ್ ಕಲರ್ ಪಿಂಕಲ್ಲಿ ಫುಲ್ ಪ್ಲೈನ್ ಕಾಣೋದ ಪಿಂಕು.
ಹ್ಮ್.
ತೋರಿಸಿ ಯಾವ ಥರ ಇದೆ.
ಚಿಕ್ಕಪೇಟೆಗೆ ಹೋದಾಗ ಹೋಲ್ಸೇಲಾಗಿ ಏನಾದರೂ ಬೇಕಂದರೆ ನೀವು ಇಲ್ಲಿ ಟ್ರೈ ಮಾಡಿ, ಸ್ವಲ್ಪ ಕಮ್ಮಿಗೂ ಸಿಗುತ್ತೆ ರೀಸನಬಲಲ್ಲಿ. ಆ್ಯಂಡ್ ಹೋಲ್ಸೇಲ್ ರೇಟೇ ಅವ್ರು ಮಾರೋದು. ಸೊ ಹಾಗಾಗಿ ಚೆನ್ನಾಗಿದೆ, ವರ್ತ್ ನಿಮಗೆ. ಬೇರೆ ಕಡೆ ಅಂಗಡಿಗೆ ಕಂಪೇರ್ ಮಾಡಿದ್ರೆ ಇಲ್ಲಿ ಒಂದು ಸ್ವಲ್ಪ ಚೆನ್ನಾಗಿದೆ, ಓಕೆನಾ?
ನಿನ್ನ ಹ್ಯಾಪಿ ಬರ್ಡೇಗೆ ಆ್ಯಕ್ಚುಲಿ ನೀನು ಅದನ್ನೇ ತೊಗೊಂಡೋಗು.
ಜಲ್ದಿ ನಮ್ಮ ಮಾತಾ.
Alien.
It is the 21 days. Like price the time of what the time should be refunded. And the technical team, the person, no, ma'am, and the technical team person who called me and
Okay, done.
ಏನಿಲ್ಲ, ಲೈಟ್ ಅಂಗಡಿಗೆ ಆಪೋಸಿಟ್.
ನನಗೆ ಗೊತ್ತು, ನನಗೇನಿಲ್ಲಪ್ಪ, ನಂದು ಯೂಟ್ಯೂಬ್ಗೆ ಹಾಕೋದಕ್ಕಷ್ಟೇ ಮಾಡಿದ್ದು.
ಇಲ್ಲಿ ಲೆಫ್ಟ್ ತಾನೆ?
ಎಸ್, ರೈಟ್ ಕಣ ಎಂತ.
ಆ್ಯಂಡ್ ಆ್ಯಸ್ ಯೂಶ್ವಲ್ ಮೇಕಪ್ಪಿಂದ ಏನಾದರೂ ಒಂದು ಎರಡಾದರೂ ಖಾಲಿ ಆಗೇ ಆಗಿರುತ್ತೆ. ಸೊ ನಾನು ರಾಜ್ಗುರುಗೆ ಹೋಗೋದಂತೂ ಮರೆಯಲ್ಲ ಚಿಕ್ಕಪೇಟೆಗೆ ಹೋದಾಗ. ಆ್ಯಂಡ್ ಅದ್ರ ಜೊತೆಗೆ ಶಾಮಿಯಾನದು ಪರಾತಗಳು ಬೇಕಿತ್ತು. ಸ್ವಲ್ಪ ಸಾಲ್ಟೇಜ್ ಇತ್ತು ಅಂದ್ಬಿಟ್ಟು ನಮ್ಮ ಹಸ್ಬೆಂಡ್ ಫೋನ್ ಮಾಡಿದರು. ಸೊ ಅದನ್ನ ತೊಗೊಂಡೆ. ಅದನ್ನ ಬೈಕಲ್ಲಿ ತೊಗೊಂಡು ಹೋಗೋಕ್ಕಾಗಲ್ಲ, ಹಾಗಾಗಿ ಆಟೋ ಬುಕ್ ಮಾಡಿಬಿಟ್ಟು ಆಟೋಗೆ ಹಾಕಿ ನಾವು ಹಿಂದೆ ಹೋಗೋಣ ಅಂತ ಹೋದ್ವಿ. ಸೊ ಆಟೋದವರು ಓಕೆ ಒಪ್ಕೊಂಡ್ರು. ಆಟೋಗೆ ಹಾಕಿದ್ವಿ. ಆ್ಯಂಡ್ 11-12 ಸಾವಿರನೇನೋ ಆಯಿತು ಅಷ್ಟು ಮೂರೇ ಮೂರು ಪರಾತಕ್ಕೆ. ಸೊ ನಮಗೆ ಒಂದು ನಂಬಿಕೆ ಬೇಕಲ್ಲ, ಸೊ ಆಟೋದವ್ರದ್ದು ಆಟೋ ನಂಬರ್ದು ಒಂದು ವೀಡಿಯೋ ಮಾಡ್ಕೊಂಬಿಟ್ಟೆ ಅದಕ್ಕಂತ.
I don't know.
Yeah.
Lulu hyper market.
ಆ ಹಳೆ ಬೇವರ್ಸಿ ಇಲ್ಲಿಂದ ತೆಗೆದು ಇಲ್ಲಿಗೆ ಹಾಕಾನೆ, ಅಲ್ಲೇ ನಿಲ್ಸ್ಕೊಡು.
ಲೆನ್ಸ್ ವರ್ಸೈತೆ, ನಿಂದು ಕನ್ನಡಿ ಸರಿ ಇಲ್ಲ.
ಯಾರ ಕನ್ನಡಿ? ಬಟ್ಟೆ ಇದ್ರೆ ಕೊಡು.
ಬಿಚ್ಬಿಡು ಅರ್ಸು.
ಓ, ಬಂದ್ಬಿಡು ಆಯ್ತು.
ಚಿಕ್ಕಪೇಟೆಯಿಂದ ಬರ್ತಾನೆ ಊಟ ಪಾರ್ಸೆಲ್ ತೊಗೊಂಬಿಟ್ವಿ. ಎಂತಕ್ಕಂತ ಹೇಳಿದ್ರೆ ಊಟ ಮಾಡಿಕೊಂಡು ಮತ್ತೆ ಒಂದು ಮೆಹಂದಿ ಆರ್ಡ್ರ್ ಇತ್ತು. ಸೊ ಮೆಹಂದಿಗೆ ಹೋಗಬೇಕಿತ್ತು ನಾನು, ಹಾಗಾಗಿ ಊಟ ಪಾರ್ಸೆಲ್ ತೊಗೊಂಡು ಹೋದ್ವಿ.
ಅದೇ ಬಿರಿಯಾನಿ ಅನ್ಸುತ್ತೆ.
ಎಲ್ಲೋದೆ ವರುಣ್?
ಮೆಹಂದಿ ಇದ್ದಿದ್ದು ಬಂದುಬಿಟ್ಟು ನಮ್ಮ ಮನೆಯಿಂದ ಸೆಕೆಂಡ್ ರೋಡ್ನಲ್ಲಿ ಮೆಹಂದಿ ಇದ್ದಿದ್ದು. ಅವ್ರು ಮುಸ್ಲಿಮ್ಸು, ಸೊ ಸಿಂಪಲ್ ಸಾಕಂತ ಹೇಳಿದರು. ಬಟ್ ಇಬ್ಬರು ಮಕ್ಕಳು ಕೂಡ ಇದ್ದರು. ಆ್ಯಂಡ್ ಮೆಹಂದಿ ಹೆಂಗೆ ಬಂತು ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಶೇರ್, ಲೈಕ್, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
Back side one time.
Thank you so much, bye.
Thank you.